Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇವತ್ತು ಮಾರ್ನಿಂಗ್ ಎದ್ದು ನಾನು ಫ್ರೆಶ್ ಅಪ್ ಆಗಿ ಈ ಥರ ತುಳಸಿ ನೀರಿನ ಜೊತೆ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 10ರಿಂದ 12 ಎಸಳು ತುಳಸಿನ ತಗೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಕುಡಿದ್ರೆ ಚೆನ್ನಾಗಿರುತ್ತೆ. ಹೆಲ್ತ್ಗೆ ಒಳ್ಳೆಯದು ಅಂತ ಅಷ್ಟೇ ಗೊತ್ತಿರುತ್ತೆ ತುಳಸಿ ಎಷ್ಟು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳಿಬಿಟ್ಟು. ಸೊ ನಮ್ಮ ಡೈಲಿ ರೊಟೀನಲ್ಲಿ ಈ ಥರ ಅದೊಂದು ಐಟಮ್ನ ಯೂಸ್ ಮಾಡ್ಕೊಂಬಂದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ನೀರು ದೋಸೆ ಮಾಡ್ತಾ ಇದ್ದೀನಿ. ಸೊ ಸೌತೆಕಾಯಿನ ಯೂಸ್ ಮಾಡಿಕೊಂಡು ನೀರು ದೋಸೆ ಮಾಡೋಣ ಅಂತ ಹೇಳಿ ಸೌತೆಕಾಯಿ ತಂದಿದ್ದಿತ್ತು. ಸೊ ಅದಕ್ಕೋಸ್ಕರ ಸೌತೆಕಾಯಿನ ಫಸ್ಟು ನಾನು ಒಂದು ಏನು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ಈ ಥರ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಬೇಕು. ಯಾಕಂತಂದರೆ ನಾವು ಅದನ್ನು ಅಕ್ಕಿ ಜೊತೆ ರುಬ್ಬಬೇಕಾಗತ್ತೆ. ಎಷ್ಟು ನುಣ್ಣಗೆ ರುಬ್ಬಬೇಕು ಅಂದರೆ ನಮ್ಮ ಕೈಗೆ ಒಂದು ತರಿ ಕೂಡ ಸಿಗಬಾರ್ದು, ಅಕ್ಕಿ ತರಿ ಕೂಡ ಸಿಗಬಾರ್ದು, ಅಷ್ಟು ನುಣ್ಣಗೆ ರುಬ್ಕೊಬೇಕು. ಇಲ್ಲಿ ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಾನಿವಾಗ ಆಫೀಸಿಗೆಲ್ಲ ಹೋದಾಗ ನಾನು ಮಾಡ್ತೀನಿ, ಬಟ್ ನಂಗೆ ಬರೋದೇ ಇಲ್ಲ, ಅದು ಕರೆಕ್ಟಾಗಿ ಬರಲ್ಲ, ದೋಸೆ ಬರಲ್ಲ ಅಂತ ಹೇಳ್ತಾರೆ. ನೀವು ಏನು ಕಬ್ಬಣದ ಕಾವಲಿನಲ್ಲಿ ಮಾಡ್ತೀರಾ, ಅದಕ್ಕೋಸ್ಕರ ಚೆನ್ನಾಗಿ ಬರುತ್ತೆ ಅಂತೆಲ್ಲ, ನಾನ್ ಸ್ಟಿಕ್ ತವಾದಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಆ ಥರ ಎಲ್ಲ ಏನಿಲ್ಲ, ನಾನ್ ಸ್ಟಿಕ್ ತವಾದಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ನಾನ್ ಸ್ಟಿಕ್ ತವಾದಲ್ಲೇ ಮಾಡೋದು. ನಾನು ಯಾವಾಗಲೂ ನಾನ್ ಸ್ಟಿಕ್ ತವಾದಲ್ಲೇ ಮಾಡೋದು. ಸೊ ಸೌತೆಕಾಯಿ ಅಕ್ಕಿ ನಾನು 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಮುಕ್ಕಾಲಷ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಜಾಸ್ತಿ ಸೌತೆಕಾಯಿ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಸ್ವಲ್ಪ ಅಂಟಂಟು ಥರ ಎಲ್ಲ ಆಗುತ್ತೆ. ಸ್ವಲ್ಪ ಆದಷ್ಟು ಕಡಿಮೆ ಸೌತೆಕಾಯಿನ ತಗೊಳ್ಳಿ, ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ, ಬಾಯಿಗೆ ಒಂಥರ ಫ್ಲೇವರ್ ಸಿಗುತ್ತೆ. ಸೌತೆಕಾಯಿ ಅದೆಲ್ಲ ಬೆಂದಿರುತ್ತೆ ಅಲ್ವಾ, ಸೊ ಮತ್ತೆ ಸಖತ್ತಾಗಿ ಒಂಥರ ಫ್ಲೇವರ್ ಸಿಗುತ್ತೆ. ಈ ಥರ ಬರೀ ಅಕ್ಕಿನ ರುಬ್ಬಿಟ್ಟು ನೀರು ದೋಸೆ ಮಾಡೋ ಬದಲು ಈ ಥರ ಏನಾದರೂ ತೆಂಗಿನ ತುರಿ ಅಥವಾ ಈ ಥರ ಸೌತೆಕಾಯಿ, ಸೋರೆಕಾಯಿ ಆ ಥರದ್ದೆಲ್ಲ ಹಾಕ್ಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಏನು ದೋಸೆ ಮಾಡೋದ್ರಿಂದ ಇನ್ನೇನೋ ಅಡಿಷನ್ ಆಗಿ ನಮಗೆ ಸಿಗುತ್ತೆ. ಬರೀ ಹಿಟ್ಟು, ಅಕ್ಕಿ ಹಿಟ್ಟು ಬದಲು ನಮಗೆ ತರಕಾರಿ ಕೂಡ ನಮ್ಮ ಬಾಡಿಗೆ ಸೇರುತ್ತೆ ಅಂತ ಹೇಳಿಬಿಟ್ಟು. ಸೊ ಇಷ್ಟು ನುಣ್ಣಗೆ ರುಬ್ಕೊಬೇಕು. ಅದರಲ್ಲಿ ಒಂದು ಅಕ್ಕಿ ಹಿಂಗೆ ಮುಟ್ಟಿದಾಗ ನೀರನ್ನ ನಾವು ಹೆಂಗೆ ಮುಟ್ಟಿದಾಗ ಯಾವ ಥರ ಫೀಲ್ ಆಗುತ್ತೋ ಅದೇ ಥರ ಫೀಲ್ ಆಗಬೇಕು, ಅಷ್ಟು ನುಣ್ಣಗೆ ರುಬ್ಬಬೇಕು. ರುಬ್ಬಿಟ್ಟು ಎಷ್ಟು ನೀರು ನಾವು ಸೇರಿಸ್ಕೊತೀವಿ ಅದ್ರ ಮೇಲೆ ಡಿಪೆಂಡು. ನೋಡ್ಕೊಳ್ಳಿ, ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಹಿಂಗೆ ಎತ್ತಿ ಹಾಕಿದಾಗ ಅದು ನೀರು ಥರನೇ ಇರಬೇಕು. ಅಂದರೆ ಫುಲ್ ನೀರು ಥರ ಅಂದರೆ ಜಾಸ್ತಿ ನೀರು ಹಾಕಬಾರ್ದು, ಕಡಿಮೆ ನೀರು ಹಾಕಬಾರ್ದು. ಒಂದು ಲೆವೆಲ್, ಮೀಡಿಯಮ್ ಲೆವೆಲಲ್ಲಿ ನೋಡಿ ಈ ಥರ ಇರಬೇಕು ಹಿಟ್ಟು. ಅಷ್ಟು ನೀರು ಹಾಕ್ಕೊಬೇಕು. ಆ್ಯಂಡ್ ಎಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪ್ಯಾನ್ಗೆ ಫಸ್ಟು ನಾವು ಎಣ್ಣೆ ನೀಟಾಗಿ ಎಣ್ಣೆ ಸವರ್ಕೊಬೇಕು. ಎಣ್ಣೆ ಸವರ್ಕೊಂಬಿಟ್ಟು ಪ್ಯಾನ್ ಬಿಸಿ ಆದಮೇಲೆ ಫುಲ್ ಬಿಸಿ ಆಗಬೇಕು. ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು. ಒಂದು 10 ಸೆಕೆಂಡಿಗೆಲ್ಲ ಆಗೋಗುತ್ತೆ, ಅಷ್ಟು ಬೇಗ ಬೆಂದೋಗುತ್ತೆ. ಯಾಕಂದರೆ ಫುಲ್ ನೀರು ಥರ ಇರುತ್ತೆ ಅಲ್ವಾ, ಸೊ ಬೇಗನೆ ಬೆಂದೋಗುತ್ತೆ. ಸೊ ನೀರು ದೋಸೆ ಜಾಸ್ತಿ ಟೈಮು ತಗೊಳುತ್ತೆ, ಯಾಕಂತಂದರೆ ಒಂದು ದೋಸೆಯಲ್ಲಿ ನಮಗೆ ಹೊಟ್ಟೆ ತುಂಬಲ್ಲ, ಜಾಸ್ತಿ ದೋಸೆ ಕೂಡ ಬೇಕು. ಹಾಗೆ ಬೇಗ ಕೂಡ, ಅಂದರೆ ಬೇಗ ಬೇಯುತ್ತೆ, ಅಲ್ಲೇ ನಿಂತ್ಕೊಂಡೇ ಇರಬೇಕು, ಅದರ ಹತ್ರನೇ ಇರಬೇಕು. ಅದಕ್ಕೋಸ್ಕರ ನಾವು ವರ್ಕಿಂಗ್ ವುಮೆನ್ಸ್ ಎಲ್ಲ ಅದರ ಹತ್ರನೇ ಇದ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಟೈಮ್ ತುಂಬ ತಗೊಳುತ್ತೆ ಅದು ಅಂತ ಹೇಳ್ಬಿಟ್ಟು ಜಾಸ್ತಿ ನೀರು ದೋಸೆ ಮನೆಯಲ್ಲೇ ಇರೋರಿಗೆ ಆದರೆ ಮಾಡ್ಬೋದು. ಈ ಥರ ಡ್ಯೂಟಿಗೆಲ್ಲ ಹೋಗ್ತೀವಿ ಅಂತಂದರೆ ನಮಗೆ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತೀವಿ ನಾವು, ದೋಸೆ ಹುಯ್ಕೊಂಡಿರೋಕ್ಕಾಗಲ್ಲ ಅಂತೇಳಿ ನಾನು ಜಾಸ್ತಿ ಟೈಮ್ ಮಾಡಲ್ಲ. ಒಂದೊಂದು ಸರ್ತಿ ಅಪರೂಪಕ್ಕೆ ಈ ಥರ ಚಿಕನ್ ಏನಾದರೂ ತಂದಿದ್ರೆ ನಾನು ಮಾಡ್ತೀನಿ ಅಷ್ಟೇ. ಸೊ ಈ ಥರ ಹುಯ್ಕೊಬೇಕು ನೋಡಿ, ಇಷ್ಟು ನೀರು ಇರಬೇಕು. ಈ ನಾನ್ ಸ್ಟಿಕ್ ತವಾದಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಈ ಥರ ಹಿಡ್ಕೊಂಡು ಈ ಥರ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಆ ಸೌತೆಕಾಯಿದು ಫ್ಲೇವರೇ ಚೆನ್ನಾಗಿ ಬರುತ್ತೆ, ಮೂಗಿಗೆ ಒಂಥರ ಹಿತ ಅನಿಸುತ್ತೆ, ಹಾಗೆ ತಿಂದಾಗ ಬಾಯಿಗೆ ಕೂಡ ತುಂಬ ಖುಷಿ ಅನಿಸುತ್ತೆ. ಸೊ ನೀರು ದೋಸೆಗೆ ಚಿಕನ್ ಸಾಂಬಾರಿತ್ತು, ಬಟ್ ಪಾಪುಗೆ ಸ್ಕೂಲ್ಗೆ ತಗೊಂಡೋಗಂಗಿಲ್ಲ, ಅದಕ್ಕೋಸ್ಕರ ನಾನು ಚಟ್ನಿ ಮಾಡ್ತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ, ಹಾಗೆ ಕಡಲೆ ಬೀಜ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಉದ್ದಿನ ಬೇಳೆ ತಗೊಂಡಿದ್ದೀನಿ, ಹಾಗೆ ಒಂದು 2 ಸ್ಪೂನಷ್ಟು, 2-3 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ 2 ಎಸಳು ಬೆಳ್ಳುಳ್ಳಿ, ಈರುಳ್ಳಿ ಬೇಕಾದವರು ಈರುಳ್ಳಿ ಆ್ಯಡ್ ಮಾಡ್ಕೋದ, ನಾನು ಇಲ್ಲಿ ಈರುಳ್ಳಿ ಹಾಕ್ಕೊಂಡಿಲ್ಲ. ಹಾಗೆ ಒಂದು ಹಾಫ್ ಇಂಚಷ್ಟು ಶುಂಠಿ, ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು. ಮತ್ತೆ ಬೇಕಾದರೆ ಆ್ಯಡ್ ಮಾಡ್ಕೊಂಬಂದು ನಾನಿಲ್ಲಿ ರುಬ್ಬುವಾಗ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಏನು ನೀರೆಷ್ಟು ಬೇಕು ಅಂತ ಹೇಳಿಬಿಟ್ಟು ನೀರು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಹಾಗೆ ನುಣ್ಣಗೆ ರುಬ್ಕೊಬೇಕು. ಬರೀ ಕಾಯಿ ತುರಿ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ನಾನು ಈ ಥರ ಮಾಡಿಕೊಂಡೆ, ಈ ಥರ ಇರಲಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಚೆನ್ನಾಗಿ ಬಂದಿತ್ತು ದೋಸೆ ಕೂಡ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡೆ. ಸೊ ಹಾಗೆ ಪಾಪುಗೆ ಕೂಡ ನೀರು ದೋಸೆ ಹಾಗೆ ಚಟ್ನಿ ಇವತ್ತು ಬಾಕ್ಸ್ಗೆ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ನಂದು ಒಂದಿನದ ಸಿಂಪಲ್ ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Thank you so much for watching. Thank you. Bye. Take care.